ಇನ್ನು ನಿಮ್ಮ ಇತ್ತೀಚೆಗೆ ಒಂದು ಪೋಸ್ಟ್ ವೈರಲ್ ಆಗುತ್ತೆ, CM ನನ್ನನ್ನು ಗೆಲ್ಲಿಸ್ತೀರಾ, ನಾನು CM ಆಗ್ತೀನಿ ಅನ್ನೋ ಒಂದು ಪೋಸ್ಟ್ ವೈರಲ್ ಆಗುತ್ತೆ. ನೀವು ಅಷ್ಟೆಲ್ಲ ಬರ್ದ್ಬಿಟ್ಟು ಕೆಳಗಡೆ ನೀವು ಹಾಕ್ತೀರಾ ನಾನೊಬ್ಬ ಕಾಮನ್ ಮ್ಯಾನ್ ಅಂತ. ಸೊ ಪೋಸ್ಟ್ನ ನಿಜವಾದ ಉದ್ದೇಶ ಏನಾಗಿತ್ತು ಸರ್?
ಅಲ್ಲ, ಇದೇ ನಾನು ಹೇಳಿದ್ದು ನೋಡಿ, ಅದನ್ನೊಂದು ನನಗೆ ಏನೋ ಒಂದೇನೋ ಒಂದು ಸಣ್ಣ ಸಮಾಜ ಸೇವೆ ಮಾಡ್ತೀವಿ ಅಂದ್ಕೊಳ್ಳೆ, ಓ ಇವರು ಏನೋ ಎಲೆಕ್ಷನ್ ನಿಂತ್ಕೊಳ್ಳೋಕ್ಕೆ, ಇದಿನ್ನೂ ಮೈಂಡ್ ಸೆಟ್ ಇದೆ. ಏನು ಹೇಳಿ, ನಾನು ಅದಕ್ಕೆ ಬರೆದಿದ್ದು ಚೀಫ್ ಮಿನಿಸ್ಟರ್ ಆಗ್ತೀನಿ ನೋಡಿ, ನಾನು ಇಷ್ಟೆಲ್ಲ ಕೆಲಸ ಮಾಡ್ತೀನಿ, ನಾನು ಸೇವೆ ಮಾಡ್ತಿದ್ದೀನಿ, ನಾನು ರೈತರಿಂದ ಇದು ಮಾಡ್ತೀನಿ, ಇದೇ ಥರ ನೀವು ಇಷ್ಟು ವರ್ಷ ನೋಡಿದ್ದು. ನಾನು ಹೇಳಿದ್ದು ಇದು ಯಾವುದೂ ಇರಲ್ಲ, ಅದು ಪ್ರಜಾಕೀಯ ಅಂತ. ಯಾಕಂದ್ರೆ ನಿಮಗೆ ಫಸ್ಟ್ ಇದೇ ಗೊತ್ತಾಗೋದು, ಕರೆಕ್ಟ್ ಏನು ರೀ ಚೀಫ್ ಮಿನಿಸ್ಟರ್ ಆಗ್ತಾನೆ ಅವನು. ಎಷ್ಟೋ ಜನ ಅಷ್ಟೇ ಓದ್ಬಿಟ್ಟು, ಏಯ್ ಅವ್ನಿಗೆ ಹೆಂಗಾಗಿದೆ ಅಂದರೆ ಓದ್ ಚೀಫ್ ಮಿನಿಸ್ಟ್ರು, ಯಾಕಂದ್ರೆ ಅವ್ನು ಕೇಳಿರೋದೇ ಅದು ಸಮಾಜ ಸೇವೆ ಅದಕ್ಕೆ ಮಾಡ್ತಿರೋದು, ಚೀಫ್ ಮಿನಿಸ್ಟರ್ ಆಗ್ಬೇಕಂತ. ನಾನು ಹೇಳ್ತಿರೋದು ಕೆಳಗೆ ನೋಡಿ, ಆ ಥರದ್ದು ಯಾವುದೂ ಇರಲ್ಲ, ನಮ್ಮಲ್ಲಿ ಯಾರೂ ಆ ಥರ ಸೇವೆ ಮಾಡೋರು ಬರಲ್ಲ. ಯಾಕಂದರೆ ನಾನು ನಿಂತ್ಕೊಳ್ಳಲ್ಲ, ಯಾಕಂದರೆ ಇವಾಗ ಇದನ್ನ ಇಟ್ಕೊಂಡು ನಾನು ಎಲೆಕ್ಷನ್ ನಿಂತ್ಕೊಳ್ಳೋದು ತಪ್ಪದು ಅಲ್ವಾ? ನೀವು ಮತ್ತೆ ನನಗೆ ಓಟ್ ಹಾಕಿದ್ರೆ ನೀವು ಉಪೇಂದ್ರ ಅಂತ ಮತ್ತೆ ವಿಚಾರಗಳಿಗೆ ನೀವು ಮರ್ತು ಬಿಡ್ತೀರಾ ಮತ್ತೆ ಅಲ್ವಾ? ಮತ್ತೆ ನೀವು ನಾಯಕರನ್ನ ಕ್ರಿಯೇಟ್ ಮಾಡ್ತಾ ಹೋಗ್ತೀರಾ. ನಾಳೆ ನಾನು ರೀಸನ್ ಕೊಡ್ತಾ ಹೋಗ್ತೀನಿ, ಇಲ್ಲ ರೀ ನಾನು ಅಂದ್ಕೊಂಡಿದ್ದೆ ಹಂಗೆಲ್ಲ, ಬಟ್ ಅದು ಯಾಕೆ ಆಗ್ತಿಲ್ಲ ಅಂದರೆ ಹಿಂಗೆ ಹೇಳ್ತಾ ಹೋಗ್ತೀನಿ, ಅದನ್ನು ಕನ್ವಿನ್ಸ್ ಮಾಡೋದು ನಂಗೆ ಗೊತ್ತಿರುತ್ತೆ ಅಲ್ವಾ? ನಾಳೆ 5 ಪಾಯಿಂಟ್ಗೆ ಓಟ್ ಹಾಕಿ ನೀವು ಅಷ್ಟೇ. ನಾನು ಎಲ್ಲರಿಗೂ ಹೇಳ್ತಿರೋದಷ್ಟು, ಯಾರೇ ಬರಲಿ, ಉಪೇಂದ್ರ ಬರಲಿ, ಯಾರೇ ಬರಲಿ, ನಾನು ನಿಮ್ಮ ಜೊತೆ ನಿರಂತರ ಸಂಪರ್ಕದಲ್ಲಿರ್ತೀನಿ. ಅದು SOPನೇ ಮಾಡ್ಬಿಟ್ಟಿದ್ದೀವಿ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್. ನಿಮ್ಮ ಕ್ಷೇತ್ರದಲ್ಲಿದ್ದು ನೀವು ಫಸ್ಟು ಜನರ ಟಚ್ಚಲ್ಲಿರ್ಬೇಕು, ಜನಕ್ಕೆ ಏನು ಬೇಕು ಅಂತ ತಿಳ್ಕೊಬೇಕು ಫಸ್ಟು, ಅದನ್ನು ನೀವು ಡಿವೈಡ್ ಮಾಡ್ಕೊಬೇಕು. ಅವ್ರ ಪರ್ಸ್ನಲ್ ಪ್ರಾಬ್ಲಮ್ಗಳಲ್ಲ, ಜಾತಿ ಧರ್ಮದ ಪ್ರಾಬ್ಲಮ್ ಅಲ್ಲ, ಅವ್ರಿಗೇನು ಬೇಕು, ಎಜುಕೇಷನ್, ಹೆಲ್ತು, ಏನು ದುಡ್ಡಿದೆ ನಮ್ಮ ಹತ್ರ, ಅದು ಜನಕ್ಕೆ ಹೆಲ್ಪ್ ಆಗೋದು ಏನು ಮಾಡೋದು, ಅದನ್ನು ಡಿವೈಡ್ ಮಾಡಿ ಅದಕ್ಕೆ ಪ್ಲ್ಯಾನ್ ಮಾಡಿ ಅದನ್ನು ಮತ್ತೆ ಜನರ ಮುಂದಿಟ್ಟು ಯಾವುದು ನೀವು ಡಿಸೈಡ್ ಮಾಡಿ. 5 ಪ್ಲ್ಯಾನ್ ಇದೆ, ನೀವು ಡಿಸೈಡ್ ಮಾಡಿ ಯಾವ್ದು ಬೇಕು ಅಂತ. ಮತ್ತೆ ಅದಕ್ಕೆ ಒಟ್ಟು ಪೋಲಿಂಗ್ ಆಗಬೇಕು. ಅದು ಆ್ಯಕ್ಚುಲಿ ರೆಫರೆಂಡಮ್ ಅಂತಾರೆ. ಆ್ಯಕ್ಚುಲಿ ಜನ ಅದನ್ನು ಯಾವ್ದು ಸ್ವೀಕರಿಸ್ತಾರೋ ಅದನ್ನು ಕರೆಕ್ಟಾಗಿ ಕೆಲಸ ಮಾಡಿ ಪಾರದರ್ಶಕವಾಗಿ ರಿಪೋರ್ಟ್ ಕೊಡಬೇಕು. ರಿಪೋರ್ಟ್ ಕೊಟ್ಟರೆ ಮತ್ತೆ ನೀವು ನನ್ನ ಜಡ್ಜ್ ಮಾಡೋಕೆ ನಾನು ಕರೆಕ್ಟಾಗಿ ತಪ್ಪ ಅಂತ ಮತ್ತೆ ನಿಮ್ಗೆ ಆ ರೈಟ್ಸ್ ಇರಬೇಕು ಅಲ್ವಾ? ಇಲ್ಲಿ ಸ್ವಲ್ಪ ಕಷ್ಟ ಇದೆ, ನೀವು ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳೇಬೇಕು. ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳಿಲ್ಲ ಅಂದರೆ ಆಲ್ಟರ್ನೇಟಿವ್ ತುಂಬ ಇದೆ ನಿಮಗೆ, you can go there. ಯಾಕಂದ್ರೆ ನಾನು ನಿಮ್ಮನ್ನು ಬಲವಂತ ಮಾಡೋಕೆ ನಾನು ಯಾರು ಅಲ್ವಾ? ಇದಿಷ್ಟು ವಿಚಾರಕ್ಕೆ ಓಟ್ ಹಾಕಿದಾಗ ನಾಳೆ ಉಪೇಂದ್ರ ಮಾಡಿದ್ರು ಕೇಳ್ತೀರಾ, ಯಾರೋ ಒಬ್ಬ ರಮೇಶ ಮಾಡಿದ್ರು ಕೇಳ್ತೀರಾ, ಸುರೇಶ ಮಾಡಿದ್ರು ಕೇಳ್ತೀರಾ, ಏಯ್ ನೀನು ಓಟ್ ಹಾಕಿದ್ದು ನಾನು ಈ ವಿಚಾರಕ್ಕೆ, ಎಲ್ಲೋದೆ ನೀನು, ಎಲ್ಲಿ ನನಗೆ ಬಂದು ರಿಪೋರ್ಟ್ ಕೊಟ್ಟೆ ನೀನು, ಎಲ್ಲಿ ನನ್ನ ಮೊಬೈಲಿಗೆ ಮಾಡು ಕನೆಕ್ಟಿವಿಟಿ ಏನು ಮಾಡಿದ್ಯಾ ನೀನು, ನನ್ನ ಕನೆಕ್ಟ್ ಏನೋ ಒಂದು ವಾಟ್ಸಪ್ಪಲ್ಲಿ ಕನೆಕ್ಟ್ ಆಗ್ಬೋದು, ಒಂದು ವೀಡಿಯೋ ಕಾಲಲ್ಲಿ ಕನೆಕ್ಟ್ ಆಗ್ಬೋದು ಅಲ್ವಾ? ಎಷ್ಟು ವಿಷಯ ಎಷ್ಟಿದೆ ಅಲ್ಲೆಲ್ಲ ಕಂಪ್ಲೇಂಟ್ ಬಾಕ್ಸ್ಗಳಿಡ್ಬೋದು. ಆಗಲ್ಲ ಅನ್ನೋದಿಲ್ಲಮ್ಮ ಮಾಡಿದ್ರೆ ಅಲ್ವಾ? ಇಷ್ಟು ದೊಡ್ಡ ಗೌರ್ಮೆಂಟ್ ಸ್ಟ್ರಕ್ಚರ್ ಇದೆ, ಜನನ ಕನೆಕ್ಟ್ ಮಾಡೋಕ್ಕಾಗಲ್ವಾ? ಡೇಟಾಗಳು ತೊಗೊಬೇಕು. ಇವತ್ತು ತರಕಾರಿ ಮಾರೋರು ಎಷ್ಟಿದ್ದಾರೆ, ರೋಡ್ ಸೈಡ್ ವ್ಯಾಪಾರಿಗಳು ಎಷ್ಟಿದ್ದಾರೆ, ಒಂದು ಯಾವ್ಯಾವ ಇಲ್ಲಿ ಯಾವ್ಯಾವ ಇದಿದೆ, ಪಕ್ಕಾ ಡೇಟಾ ಎಲ್ಲಿದೆ ಹೇಳಿ ನೋಡೋಣ, ಹೇಳಿ ಅಲ್ವಾ? ಇವತ್ತು ನಾವು ಸಹಾಯ ಮಾಡಬೇಕಂದ್ರೂ ಕೂಡ ಗೌರ್ಮೆಂಟು ಡೇಟಾಗಳೇ ಇಲ್ಲ. ಅಲ್ಲಿ ಯಾರೋ ಒಂದಷ್ಟು ಅಲ್ಲಿ ಫ್ರಾಡ್ ಆಗಿರುತ್ತೆ, ಯಾರ್ದೋ ಒಂದಷ್ಟು ಹೆಸರುಗಳಿರುತ್ತೆ, ಅಲ್ಲಿ ನಿಜವಾಗಿ ಕೆಲಸ ಮಾಡೋರು ಅಲ್ಲೋಗಿ ರಿಜಿಸ್ಟರ್ ಮಾಡ್ಕೊಂಡಿರಲ್ಲ. ಇದನ್ನೆಲ್ಲ ಮಾಡೋರು ಯಾರು? ಯಾರು ಹೇಳಿ? ಗೌರ್ಮೆಂಟಲ್ಲಿ ಕೆಲಸ ಮಾಡೋರು ತಾನೆ, ನೀವು ಎಲೆಕ್ಟ್ ಮಾಡಿರೋರು ತಾನೆ.
ಹೌದು.
ಇದು ಯಾವುದು ನಮಗೆ ಬೇಕೇ ಆಗಿಲ್ಲ ಅಂದರೆ, ನಮಗೆ ಬೇಕಾಗಿಲ್ಲ ಅಂದರೆ ಅವ್ರಿಗೂ ಬೇಕಾಗಿಲ್ಲ.